ಎಲ್ಲ ಪತ್ರಕರ್ತ ಮಿತ್ರರಿಗೆ ನಮಸ್ಕಾರ. ಫಸ್ಟು ಸೀತಾರಾಮ ಕಲ್ಯಾಣ ಸಿನಿಮಾಗೆ ಸೆಲೆಕ್ಟ್ ಆಗಿದೆಯಾ ಅಂತ ಹೇಳಿದಾಗಲೇ ತುಂಬ ಖುಷಿ ಆಯಿತು. ಸೊ ಮೊದಲಿಗೆ ಹರ್ಷ ಮಾಸ್ಟರ್ಗೆ, ಸುನಿಲ್ ಸರ್ಗೆ, ನಿಖಿಲ್ ಅಣ್ಣವ್ರಿಗೆ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಫಸ್ಟ್ ಒಂದು ಒಂಬತ್ತು ದಿನ ಶೂಟಿಂಗ್ ಆಗಿದೆ ಊಟಿನಲ್ಲಿ. ಊಟಿನಲ್ಲಪ್ಪ ಶೂಟಿಂಗು ಒಂಬತ್ತು ದಿನ ಅಂದರು. ಸೊ ಸೀದಾ ಹೊರಟ್ವಿ, ಊಟಿ ಶೂಟಿಂಗ್ ಒಂದು ಒಂಬತ್ತು ದಿನ ಚೆನ್ನಾಗಿರ್ತದೆ ಅಂತ ಹೋದ್ವಿ, ಎಲ್ಲ ಸೆಟ್ಲಾದ್ವಿ. ಮಾರನೇ ದಿವಸದಿಂದ ಶೂಟಿಂಗ್ ಬೆಳಗ್ಗೆ ಕಾಸ್ಟ್ಯೂಮ್ ಬಂತು ರೂಮ್ಗೆ, ಹಾಕೊಂಡು ಹೋದೆ, ನಡ್ಕ ಶುರು ಆಗ್ಬಿಡ್ತು, ಚಡ್ಡಿ ಶರ್ಟು ಊಟಿಲಿ. ನಾನು ಸಂಜು ಬಸಯ್ಯ ನನ್ನ ಹಿಡ್ಕೊಂಡು ಹಿಂಗೆ ನಡ್ಗೋದು, ನಾನು ಅವ್ನ ಹಿಡ್ಕೊಂಡು ನಡ್ಗೋದು. ಶಾರ್ಟ್ ಮುಗಿದ ತಕ್ಷಣ ಓಡೋದು ವಾಪಸ್ಸು. ಆಮೇಲೆ ಹರ್ಷ ಮಾಸ್ಟರ್ಗೆ ಹೇಳಿದೆ, ಸರ್ ಏನು ಕೋಪ ಇತ್ತು ಸರ್ ನಮ್ಗೆ ನಿಮಗೆ ನನ್ನ ಮೇಲೆ, ಊಟಿ ಕರ್ಕೊಬಂದು ಚಡ್ಡಿ ಹಾಕಿಸ್ಬಿಟ್ರಲ್ಲ ಸರ್.
ನಮ್ಗೆ ಅದು ಓಕೆ, ನಮ್ಗೆ ಅದನ್ನೂ ಬಿಚ್ಚಿದ್ರು.
ಒಂದಿನ
ಊಟಿಲಿ ಮೂರ್ ದಿನ ಶರ್ಟ್ ಹಾಕ್ದೆ ರೂಮಿಂದ ರೂಮ್ ಓಡಾಡ್ತಿದ್ರು. ಕಷ್ಟಪಟ್ಟು ಮಾಡಿ ಸೀನ್ ಕಿತ್ತಾಕ್ಬಿಟ್ಟವ್ರ ಮಾಸ್ಟ್ರು. ಅದು ಬೇರೆ ಕೋಪ ಬಂತು. ಬರೀ ಅಂಡರ್ವೇರ್ ಅಲ್ಲಿ ಬರೀ ಊಟಿ ಹೋಟ್ಲು ಸುತ್ತಿ ಅಲ್ಲಿ ಯಾವ್ಯಾವ ಮೋಹಿನಿಗಳು ಹಿಡ್ಕೊಂಡಿದ್ವು, ಒಂಚೂರು ಸಣ್ಣ ಬೇರೆ ಆಗ್ಬಿಟ್ಟೆ ಗೊತ್ತಿಲ್ಲ.
ಹಾಗೆ ಒಂದಿನ ಬಿಚ್ಚಿದ್ರು, ನಾವು ಪೂರ್ತಿ ಒಂಬತ್ತು ದಿನನೂ ಬರೀ ಚಡ್ಡಿಲಿ ಯಾಕೆ ಮಾಡಿದ್ವಿ. ಒಟ್ಟಿನಲ್ಲಿ ಒಂದು ಸಿನಿಮಾ ಸೋಲು ಗೆಲುವು ಅಂತ ಹೇಳ್ತಾರೆ, ಆದ್ರೆ ಇದ್ರಲ್ಲಿ ಗೆಲ್ಲೋದಕ್ಕೆ ಬಹಳ ಅಂಶಗಳಿದಾವೆ ನನ್ನ ಪ್ರಕಾರ. ಯಾಕಂದ್ರೆ ತಂದೆ ಮಗನ ಮಧ್ಯೆ ಆಗಿರ್ಬೋದು, ತಂದೆ ಮಗಳ ಮಧ್ಯೆ ಆಗಿರ್ಬೋದು, ಸ್ನೇಹಿತರ ಮಧ್ಯೆ ಆಗಿರ್ಬೋದು, ಆ, ಯಾವ ರೀತಿಯಾಗಿ ಆ ಒಂದು ಅನುಬಂಧ ಇರುತ್ತೆ, ಯಾವ ರೀತಿಯಾಗಿ ಆ ಪ್ರೀತಿ ಇರುತ್ತೆ, ಇದನ್ನೆಲ್ಲಾನು ನೋಡ್ಬೇಕು. ಯಾಕಂದ್ರೆ ಇಡೀ ಸಿನಿಮಾದಲ್ಲಿ ಕಾಮಿಡಿ ಇಷ್ಟ ಆಯ್ತು ಅಂತ ಅನಿತಕ್ ಅವರು ಹೇಳಿದ್ರು, ಕುಮಾರಣ್ಣವರು ಹೇಳಿದ್ರು. ಆದ್ರೆ ನಾನ್ ಸಿನಿಮಾ ನೋಡಿದ್ಮೇಲೆ ನನಗೆ ಸೆಕೆಂಡ್ ಹಾಫ್ ತುಂಬಾ ಇಷ್ಟ ಆಗಿದ್ದು ಅಂತಂದ್ರೆ ಆ ಒಂದು ಸೆಂಟಿಮೆಂಟ್ ಏನಿದೆ ಅದು. ಯಾಕಂದ್ರೆ ನಾವು ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡ್ತಿರ್ಬೇಕಾದ್ರೆ ಅಮ್ಮ, ನನ್ನ ವೈಫ್ ಕಣ್ಣಲ್ಲೆಲ್ಲ ನೀರು ನೋಡಿದೆ. ಸೊ ಇಡೀ ಫ್ಯಾಮಿಲಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಸಿನಿಮಾ ನೋಡಿ ಹೊರಗಡೆ ಬಂದ್ವಿ. ಇಂಥ ಒಂದು ಅದ್ಭುತವಾದ ಸಿನಿಮಾ ಕೊಟ್ಟಿದ್ದಕ್ಕೆ ಮತ್ತೆ ಪ್ರೊಡ್ಯೂಸರ್ಗೆ ಹಾಗೆ ಹರ್ಷ ಮಾಸ್ಟರ್ಗೆ ನನ್ನ ಕಡೆಯಿಂದ thank you sir, ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ. ಆ, ಮುಂದಿನ ಸಿನಿಮಾದಲ್ಲೂ ನಿಮ್ಮ ಜೊತೆ ಮಾಡ್ತೀನಿ. Thank you.